ಚೆನ್ನಾಗಿದೆ ಸೂಪರ್ ಚೆನ್ನಾಗಿದೆ ಸರ್ ಸರ್ ಚೆನ್ನಾಗಿದೆ ಸರ್.
ತುಂಬಾ ಕಾಮಿಡಿ ಆಗಿದೆ, ಚೆನ್ನಾಗಿದೆ. ಸೃಜನ್ ಲೋಕೇಶ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿತ್ತು ಮೂವಿ.
ಸೂಪರ್ ಆಗಿತ್ತು ಸರ್, ಸೂಪರ್.
ತುಂಬಾ ತುಂಬಾ ಕಾಮಿಡಿ ಆಗಿದೆ, ಎಲ್ಲೂ ಬೋರ್ ಆಗಲ್ಲ. ತುಂಬಾ ಒಳ್ಳೆ ಎಲ್ರಿಗೂ ಒಳ್ಳೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಸರ್, ಚೆನ್ನಾಗಿದೆ, ಚೆನ್ನಾಗಿ ಓಡ್ತದೆ.
ಸೃಜನ್ ಲೋಕೇಶ್ ಅವ್ರು ಸಕ್ಕತ್ತಾಗಿ ಮಾಡಿದ್ದಾರೆ ಸಿನಿಮಾ, ಚೆನ್ನಾಗಿದೆ, ಕಾಮಿಡಿ ಇದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಹಿಂಗೆ ಪ್ರೋತ್ಸಾಹಿಸಬೇಕು ಕರ್ನಾಟಕ ಜನತೆ ಅಂತ ಹೇಳಕ್ ಇಷ್ಟಪಡ್ತೀವಿ. ಎಲ್ಲ ಈ ಮೂವಿ ಬಂದು ನೋಡ್ಬೇಕು, ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೃಜನ್ ಲೋಕೇಶ್ ಸರ್ ಅವ್ರು. ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಕರ್ನಾಟಕ ಜನ ನೋಡಿ ಕಲಿಬೇಕಾಗಿ ತುಂಬಾ ಇದೆ ಅಷ್ಟೇ ಸರ್, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಫಿಲಂ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ದಯವಿಟ್ಟು ಥಿಯೇಟರ್ ಅಲ್ಲಿ ನೋಡ್ಬೇಕು. ಸೂಪರ್ ಆಗಿದೆ. ಸೂಪರ್ ಸೂಪರ್ ಶೋ ಆದ್ಮೇಲೆ ನೆಕ್ಸ್ಟ್ ಕಾಮಿಡಿ ಶೋ ಇದೇನೆ, ಸೂಪರ್ ಆಗಿದೆ, ಬಂದೆಲ್ಲ ಫಿಲಂ ನೋಡಿ.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ತುಂಬಾ ಕಾಮಿಡಿ ಆಗಿದೆ.
ತುಂಬಾ ಚೆನ್ನಾಗಿದೆ ಸರ್, ನೋಡ್ಬೋದು ಸರ್. ಒಂದ್ಸಲ.
ತುಂಬಾ ಚೆನ್ನಾಗಿದೆ ಸರ್, ಒಳ್ಳೆ ಎಂಟರ್ಟೈನ್ಮೆಂಟ್, ತುಂಬಾ ಚೆನ್ನಾಗಿದೆ. ಮಗಂದಂತೂ ತುಂಬಾ ಚೆನ್ನಾಗಿದೆ, ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನೊಂದ್ಸತಿ ನೋಡ್ಬೋದು ಸರ್.
ಸೆಕೆಂಡ್ ಹಾಫ್ ಮತ್ತೆ ಕ್ಲೈಮ್ಯಾಕ್ಸ್ ತುಂಬಾ ಮೀನಿಂಗ್ಫುಲ್ ಆಗಿದೆ. ದುಡ್ಡೇ ಜೀವನ ಅಲ್ಲ, ಜೀವನಕ್ಕೆ ಬೇಕಾಗಿರೋದು ಸುಖ, ಸಂತೋಷ, ನೆಮ್ಮದಿ ಅನ್ನೋದು ಸೃಜನ್ ಚೆನ್ನಾಗಿ ತೋರಿಸಿದ್ದಾರೆ. All the best for his debut direction. Thank you.
Meaning ಜೊತೆಗೆ ನಗುನ್ ತುಂಬಿಸಿದ್ದಾರೆ. ಆ ನಗುನಲ್ಲಿ ತುಂಬಾ ಕಲ್ತ್ಕೊಂಡಿದೀವಿ. Thank you so much. All the best Srujan ಅವ್ರಿಗೆ.
ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಹಿಂಗೆ ಅವ್ರು ಮುಂದೆ ಬರ್ಲಿ, ಚೆನ್ನಾಗ್ ಬರ್ಲಿ. ಪಿಕ್ಚರ್ ತುಂಬಾ ಚೆನ್ನಾ- ಇನ್ನು ಜನಗಳ ಜೊತೆ ಇದು ಮಾಡಿ.
ಚೆನ್ನಾಗಿದೆ, ಕಾಮಿಡಿ ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿದೆ.
Super sir, super emotional, ಆಮೇಲೆ ಕಾಮಿಡಿ, ರೊಮ್ಯಾನ್ಸ್ ಎಲ್ಲ ಸೇರಿ super super sir.
Sir, movie ತುಂಬಾ ಚೆನ್ನಾಗಿ ಬಂದಿದೆ. ಫಸ್ಟ್ ಡೈರೆಕ್ಷನ್, ಬಟ್ ಎಕ್ಸ್ಪೆಕ್ಟೇಷನ್ ಗಿಂತ ಚೆನ್ನಾಗಿ ಜಾಸ್ತಿ ಬಂದಿದೆ. So we are expected more, ಇನ್ನ ತುಂಬಾ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ತುಂಬಾ ಜನ ಬಂದು ನೋಡ್ಲಿ ಅಂತ, ಹಾಗೆ ಜಿ ಎಸ್ ಟಿನ ನೋಡಿ ಕನ್ನಡ ಸಿನಿಮಾನ ಉಳಿಸಿ ಬೆಳೆಸ್ಲಿ ಅಂತ ನಮ್ಮ ಆಸೆ ಆಗಿದೆ. ಸೃಜನ್ ಸರ್ ಜೊತೆ ನಾನು ಕೂಡ ವರ್ಕ್ ಮಾಡಿದ್ನಿ. ಬಟ್ ರೈಟ್ ನಾವು ಅವ್ರ ಮೂವಿ ಡೈರೆಕ್ಷನ್ ನೋಡಿದಾಗ ತುಂಬಾ ಒಂದು ಖುಷಿ ಆಗುತ್ತೆ. ದೇವಗಳು ಅನ್ನೋ ಕಾನ್ಸೆಪ್ಟ್ ನ ಬಿಟ್ಟು ಕಾಮಿಡಿ ವಿತ್ ಎಂಟರ್ಟೈನ್ಮೆಂಟ್ ಇರೋದ್ರಿಂದ it's a best movie. All the best Srujan sir and team. Thank you. All the best G S T.
ಚೆನ್ನಾಗಿತ್ತು ಸರ್ ಮೂವಿ, ಚೆನ್ನಾಗಿತ್ತು. ಆಮ್, ಆ, ಎಲ್ಲ ಆಕ್ಟಿಂಗ್ ಆಗಿರ್ಬೋದು, ಹೀರೋಯಿನ್ ಆಕ್ಟಿಂಗ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಎಲ್ಲ ಚೆನ್ನಾಗಿತ್ತು. ಓವರ್ ಆಲ್ ಮೂವಿ ಕಾನ್ಸೆಪ್ಟ್ ಚೆನ್ನಾಗಿತ್ತು, ನ್ಯೂ ಕಾನ್ಸೆಪ್ಟ್ ಚೆನ್ನಾಗಿತ್ತು.
ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಕಂಟೆಂಟ್ ಸಿನಿಮಾ. ಸೃಜನ್ ಲೋಕೇಶ್ ಅವ್ರದ್ದು ಮಜಾ ಟಾಕೀಸ್ ಅಲ್ಲಿ ನೋಡಿರೋ ತರ ಈ ಸಿನಿಮಾದಲ್ಲಿ ನೋಡ್ಲೇಬೇಕು. ಒಳ್ಳೆ ಸಿನಿಮಾ, ಎಲ್ಲರೂ ನೋಡ್ಲೇಬೇಕು, ಸಿನಿ ಪ್ರೇಕ್ಷಕರು ನೋಡ್ಲೇಬೇಕು. ಕಾಮಿಡಿ ಕಂಟೆಂಟ್ ಸೃಜನ್ ಲೋಕೇಶ್ ಅವರು ಮಜಾ ಟಾಕೀಸ್ ಅಲ್ಲಿ ನೋಡಿರೋ ತರ ಈ ಸಿನಿಮಾದಲ್ಲೂ ನೋಡ್ಬೋದು. G S T cinema super hit.
ತುಂಬಾ ಚೆನ್ನಾಗಿದೆ ಸರ್. ಪ್ರತಿಯೊಬ್ರು ನೋಡುವಂತ ಫಿಲಮು, ಫ್ಯಾಮಿಲಿ ಬಂದು ನೋಡುವಂತ ಫಿಲಮು. ಮತ್ತೆ ಆ, ತುಂಬಾ ಸ್ಮೈ ಆ, ತುಂಬಾ ನಗು ನಗು ಇದೆ, ತುಂಬಾ ತುಂಬಾ
ಎಂಜಾಯ್ ಮಾಡುವಂತ ಫಿಲಮ್, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ. ಎಲ್ಲರೂ ಎಲ್ಲಾ ತರದ್ದು ಅರ್ಥ ಮಾಡ್ಕೊಳ್ಳೋದು ತುಂಬಾ ಬಹಳ ಇದೆ, ಸಖತ್ತಾಗಿದೆ.
ಕರಾವಳಿಯಲ್ಲಿ ಸೂಪರ್ ಸೋ ಅಂತ ಬಂತಲ್ಲ, ಅದಕ್ಕಿಂತ ಸೂಪರ್ ಆಗಿರುವಂತ ಒಂದು ಮೂವಿ ಇದು. ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಖತ್ತಾಗಿದೆ, ಅಷ್ಟು ಸೂಪರ್ ಆಗಿದೆ. ಹೊಟ್ಟೆ ನಕ್ಕು ನಕ್ಕು ಸಾಕಾಯ್ತು. ಕೊನೆಗೊಂದು ಮೆಸೇಜ್ ಕೊಟ್ಟಿದ್ದಾರೆ ನೋಡಿ, ದುಡ್ಡು ಮುಖ್ಯ ಅಲ್ಲ ಅನ್ನೋದು ಅದ್ಭುತವಾಗಿ ಸಾಕ್, ಅದು ಹೇಳಕ್ ಆಗಲ್ಲ. ಯಾರ್ಯಾರು ಮೂವಿನ ಥಿಯೇಟರ್ ಬಂದು ನೋಡಿ, ಅದ್ಭುತವಾಗಿದೆ ಮೂವಿ. ಯಾಕಂದ್ರೆ ನಾನ್ ಕರಾವಳಿ ಸೂಪರ್ ಸೋ ನಾನು ಇಷ್ಟಪಡೋನೆ, ಅ- ಅದಕ್ಕಿಂತ ಇದು ಬೆಸ್ಟ್ ಆಗಿದೆ, ಅಷ್ಟು ತುಂಬಾ ಚೆನ್ನಾಗಿದೆ. Super sir, super sir, super.
Film ಇನ್ನೂ ಹತ್ತು ಸರಿ ನೋಡಿದ್ರೆ ನಮ್ಗೆ ಬೇಜಾರಾಗಲ್ಲ. ತುಂಬಾ ಹೀರೋಣಿ ಮತ್ತೆ ಹೀರೋ ಸಖತ್ತಾಗಿದ್ದಾರೆ. ನಮಗೆ ತುಂಬಾ ಖುಷಿ ಅನಿಸ್ತು, ಕುತೂಹಲ ಅನಿಸ್ತು. ಇನ್ನು ಹತ್ತು ಸರಿ ನೋಡಿದ್ರೆ ನಮ್ಗೆ ಬೇಜಾರಾಗಲ್ಲ ಸರ್. ಈ ಫಿಲಮ್ ಈ ಫಿಲಮ್ ಕಾಮಿಡಿ ಹಂಗೆ ಐತೆ, ಮತ್ತೆ ಇದನ್ನು ಹಿಂಗೆ ಐತೆ. ಆ ಜೈಕರ್ ಹಾಕ್ಸಿದೆ ಸರ್, ಸಖತ್ತಾಗಿದೆ ಸರ್.
ಸರ್, ತುಂಬಾ ಒಳ್ಳೆ ಫಿಲಮ್. ಸೃಜನ್ ಸರ್ ಅವ್ರದ್ದು ಫಸ್ಟ್ ಡೈರೆಕ್ಷನ್ ಫಿಲಮ್ ಅಂತ ಅನ್ಸೋದೇ ಇಲ್ಲ. ಸಖತ್ತಾಗಿದೆ ಫಿಲಮ್. ಮಕ್ಕಳಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಫ್ಯಾಮಿಲಿ ಬಂದು ನೋಡುವಂತ ಒಂದು ಫಿಲಮ್. ಒಂದು ಹಾರರ್ ಜರ್ನರ್ ಇಟ್ಕೊಂಡು ಇಷ್ಟೊಳ್ಳೆ ಕಾಮಿಡಿ ಫಿಲಮ್ ಮಾಡ್ತಾರೆ ಅಂತ ಅನ್ಸೋದೇ ಇಲ್ಲ. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಬಂದು ನೋಡಿ, ಪೈಸಾ ವಸೂಲು ಖಂಡಿತ ಆಗುತ್ತೆ.
ಸಖತ್ತಾಗಿದೆ ಸರ್.
Thank you.
ಸಖತ್ತಾಗೈತೆ. G S T super hit ಪಕ್ಕ. ಮಜಾ ಟಾಕೀಸ್ ಅಲ್ಲಿ ನೋಡಿರೋ ತರ ಜಿ ಎಸ್ ಟಿ ಸಖತ್ತಾಗೈತೆ ಫಿಲಂ.
ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಇಡೀ ಕನ್ನಡಿಗರು ಪೈರಸಿಯಲ್ಲಿ ನೋಡ್ದಿರಾ ಎಲ್ರು ಥಿಯೇಟರ್ ಬಂದು ನೋಡಿ, ಕನ್ನಡನ ಉದ್ದ ಕನ್ನಡ ಚಿತ್ರರಂಗನ ಉದ್ಧಾರ ಮಾಡಿ. ಇಂಥ ಚಿತ್ರ ಸಿಗೋದು ನಮಗೆ ಬಹಳ ಅಪರೂ, ಬಹಳ ಕಡಿಮೆ. ಅಂತದ್ರಲ್ಲಿ ಬಂದು ಎಲ್ಲರೂ ಪ್ರೋತ್ಸಾಹ ಕೊಡಿ. ಚಿತ್ರ ಮಾತ್ರ ತುಂಬಾ ಚೆನ್ನಾಗಿದೆ. ಫಸ್ಟ್ ಇಂದ ಎಂಡ್ವರೆಗೂ ಬಹಳ ನಕ್ಕು ನಕ್ಕು ಸುಸ್ತಾಗೋಯ್ತು ಅಷ್ಟೇ.